ನಮಸ್ಕಾರ ಸ್ನೇಹಿತರೆ, ನಾಳೆ ಜನವರಿ 10 ಶುಕ್ರವಾರ. ನಾಳೆಯಿಂದ 77 ವರ್ಷ ಈ 8 ರಾಶಿಯವರಿಗೆ ದುಡ್ಡಿಗಿಲ್ಲ ಕೊರತೆ, ಲಕ್ಷ್ಮೀ ದೇವಿಯ ಕೃಪೆಯಿಂದಾಗಿ ಹಣ ಸಂಪತ್ತಿನ ಸುರಿಮಳೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಮಾತೆ mahalakshmi ದೇವಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು ನಮ್ಮ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡಿ. ಹಾಗೆ ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಈ ವಿಶೇಷವಾದಂತಹ ಜನವರಿ 10ರ ಶುಕ್ರವಾರದಿಂದ ಮುಂದಿನ 77 ವರ್ಷ ಏನಿದೆ ದುಡ್ಡಿಗಿಲ್ಲ ಕೊರತೆ ಎಂಬಂತೆ ಹಣ ಸಂಪತ್ತಿನ ಸುರಿಮಳೆಯನ್ನೇ ಕಾಣ್ತಾರೆ ಈ 8 ರಾಶಿಯವರು. ಲಕ್ಷ್ಮೀದೇವಿಯ ಕೃಪಾಶೀರ್ವಾದ ಈ 8 ರಾಶಿಯವರ ಮೇಲೆ ಬಿದ್ದಿರೋದ್ರಿಂದ ಇವರಿಗೆ ಹಣಕಾಸಿಗೆ ಹಾಗೆ ಯಾವುದೇ ರೀತಿಯ ಉದ್ಯೋಗ ಜೊತೆಗೆ ಬಡ್ತಿ, ವ್ಯಾಪಾರ ಕ್ಷೇತ್ರ ಎಲ್ಲದರಲ್ಲೂ ಕೂಡ ಯಾವುದೇ ರೀತಿಯ ಸಮಸ್ಯೆ ಅನ್ನೋದು ಉಂಟಾಗೋದಿಲ್ಲ. ನೆಮ್ಮದಿಯುತ ಜೀವನ ಇವರದಾಗತ್ತೆ. ಮನೆಯಲ್ಲಿ ಹಣಕಾಸಿನ ಪರಿಸ್ಥಿತಿ ಆಗಿರಬಹುದು, ದವಸ ಧಾನ್ಯಗಳಾಗಿರಬಹುದು, ಯಾವಾಗ್ಲೂ ಕೂಡ ತುಂಬಿ ತುಳುಕುತ್ತೆ ಅಂತಲೇ ಹೇಳಬಹುದು. ಮಾತೆ mahalakshmiಯ ಕೃಪಾಶೀರ್ವಾದ ಯಾವ ರಾಶಿಯವರ ಮೇಲೆ ಬೀಳುತ್ತೋ ಆ ರಾಶಿಯವರ ಮನೆಯಲ್ಲಿ ಹಣಕಾಸಿಗೆ, ಸಂಪತ್ತಿಗೆ ಹಾಗೆ ದವಸ ಧಾನ್ಯಗಳಿಗೆ ಯಾವುದೇ ರೀತಿಯ ಕೊರತೆ ಅನ್ನೋದು ಉದ್ಭವ ಆಗೋದಿಲ್ಲ. ಲಕ್ಷ್ಮೀ ದೇವಿಯ ಅನುಗ್ರಹ ಆಶೀರ್ವಾದ ಅವರ ಮೇಲೆ ಇರೋದ್ರಿಂದ ಲಕ್ಷ್ಮೀದೇವಿ ಅವರ ಮನೆಯಲ್ಲಿ ಶಾಶ್ವತವಾಗಿ ನೆಲೆಯೂರ್ತಾಳೆ ಅಂತ ಹೇಳ್ಬಹುದು. ಇನ್ನು ಹಣ ಸಂಪತ್ತಿನ ಒಂದು ಸುರಿಮಳೆ ಇವರಿಗೆ ಸುರಿಯೋದ್ರಿಂದ ಇವರು ಯಾವುದೇ ರೀತಿಯ ಕಾರ್ಯಕ್ಷೇತ್ರದಲ್ಲಿ ಪ್ರಗತಿಯನ್ನ ಕಾಣ್ತಾರೆ. ಜೊತೆಗೆ ಹೂಡಿಕೆಯನ್ನ ಮಾಡ್ತಕ್ಕಂಥ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಧನ ಸಂಪತ್ತಿನ ಹೊಳೆಯೇ ಹರಿಯುತ್ತೆ ಅಂತ ಹೇಳ್ಬಹುದು. ಜೊತೆಗೆ ಶುಭ ಫಲಗಳನ್ನ ಈ ರಾಶಿಯವರು ಪಡೆದುಕೊಳ್ತಾರೆ. ವೈವಾಹಿಕ ಜೀವನದಲ್ಲಿ ಸ್ತ್ರೀ ಮತ್ತು ಪುರುಷರ ಸಂಬಂಧ ಅತ್ಯುತ್ತಮವಾಗಿರುತ್ತೆ ಅಂತ ಹೇಳ್ಬಹುದು. ಇನ್ನು ಈ ರಾಶಿಯವರಿಗೆ ಹಣ ಮತ್ತು ಸಂತೋಷ, ಸಮೃದ್ಧಿಯ ಜೀವನ ಅನ್ನೋದು ಸಿಗ್ತಾ ಹೋಗುತ್ತೆ. ಬಲವಾದ ಒಂದಷ್ಟು ಅವಕಾಶಗಳು ಸಿಗೋದ್ರಿಂದ ನೀವು ಲಾಭವನ್ನ ಪಡೆದುಕೊಳ್ತೀರಾ. ಕಲೆ, ಸಂಗೀತ, ನೃತ್ಯ ಇತ್ಯಾದಿ ಕ್ಷೇತ್ರಕ್ಕೆ ಸಂಬಂಧಿಸಿದವರಿಗೆ ಇದು ಉತ್ತಮ ಸಮಯವಾಗಿದ್ದು, ಈ ಸಂದರ್ಭದಲ್ಲಿ ನೀವು ಅತ್ಯಧಿಕ ಲಾಭವನ್ನ ನಿಮ್ಮ ಒಂದು ಕಾರ್ಯಕ್ಷೇತ್ರದಿಂದ ಪಡೆದುಕೊಳ್ತೀರಾ. ಹಣ, ಐಶ್ವರ್ಯ, ಸೌಂದರ್ಯ, ವಿಲಾಸಿ ಜೀವನ ಎಲ್ಲವೂ ಕೂಡ ನಿಮ್ಮದಾಗ್ತಾ ಹೋಗುತ್ತೆ. ನೀವು ದೃಢ ನಿಶ್ಚಯವನ್ನ ಹೊಂದಿದ್ರಿಂದ, ವ್ಯಾವಹಾರಿಕವಾಗಿ ಗಂಭೀರವಾದ ಪ್ರವೃತ್ತಿಯನ್ನ ಬೆಳೆಸ್ಕೊಂಡಿರೋದ್ರಿಂದ ಇದು ನಿಮ್ಗೆ ಸಾಕಷ್ಟು ಲಾಭವನ್ನ ತಂದುಕೊಡುತ್ತೆ. ಹೀಗಾಗಿ ಸಮೃದ್ಧಿ, ಪ್ರೀತಿ ಮತ್ತು ಯಶಸ್ಸಿನ ಜೀವನ ನಿಮ್ಮದಾಗಿರುತ್ತೆ ಅಂತ ಹೇಳ್ಬಹುದು. ನಿಮ್ಮ ಜೀವನದಲ್ಲಿ ಇದು ಸಕಾರಾತ್ಮಕ ಬದಲಾವಣೆಗಳನ್ನ ತರೋದ್ರಿಂದ ನೀವು ಮಾಡ್ತಕ್ಕಂಥ ಪ್ರತಿಯೊಂದು ಕಾರ್ಯಕ್ಷೇತ್ರದಲ್ಲೂ ಕೂಡ ಪ್ರಗತಿಯನ್ನ ಉಂಟಾಗುವಂತೆ ಮಾಡುತ್ತೆ. ನಿಮ್ಗೆ ಮಾತೆ mahalakshmiಯ ಕೃಪಾಶೀರ್ವಾದ ಇರೋದ್ರಿಂದ ಯಾವುದೇ ರೀತಿಯ ತೊಂದರೆ ಅನ್ನೋದು ಇರೋದಿಲ್ಲ. ಕೆಲಸದ ಸ್ಥಳದಲ್ಲಿ ನಿಮ್ಗೆ ಬಡ್ತಿ ದೊರಕೋದ್ರ ಜೊತೆಗೆ ನಿಮ್ಮ ಗೌರವ ಮತ್ತು ಖ್ಯಾತಿ ಹೆಚ್ಚಾಗುವ ಪ್ರಬಲ ಯೋಗ ಇದೆ.
ಕಲೆ, ಮಾಧ್ಯಮ ಮತ್ತು ರಚನಾತ್ಮಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ಜನರಿಗೆ ವಿಶೇಷವಾಗಿ ಪ್ರಗತಿ ಸಿಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ವರ್ಷ ನಿಮ್ಗೆ ಲಾಭದಾಯಕವಾಗಿದೆ. ನೀವು ಸಂತೋಷದ ಸಮಯವನ್ನ ಕಳಿತೀರಾ. ಹೀಗಾಗಿ ಸಕಾರಾತ್ಮಕ ಫಲಿತಾಂಶ, ಸಕಾರಾತ್ಮಕ ಉತ್ಸಾಹವನ್ನ ನಿಮ್ಮ ಜೀವನದಲ್ಲಿ ನೀವು ಕಾಣಬಹುದು. ಹೂಡಿಕೆ ಮತ್ತು ಆಸ್ತಿಗೆ ಸಂಬಂಧಿಸಿದಂತೆ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಯಶಸ್ಸು ಅನ್ನೋದು ನಿಮ್ಗೆ ಸಿಗ್ತಾ ಹೋಗುತ್ತೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಆ ಅದೃಷ್ಟವಂತ ರಾಶಿಗಳು ಯಾವುವು ಅಂತ ನೋಡೋದಾದ್ರೆ ಕುಂಭ ರಾಶಿ, ತುಲಾ ರಾಶಿ, ಧನುರ್ ರಾಶಿ, ವೃಶ್ಚಿಕ ರಾಶಿ, ಕಟಕ ರಾಶಿ, ಮೀನಾ ರಾಶಿ, ವೃಷಭ ರಾಶಿ, ಕೊನೆಯದಾಗಿ ಸಿಂಹ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ನಮೋ ಮಾತೆ mahalakshmi ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.